ಮೈಸೂರಿನಿಂದ ಬಂದಿರುವಂತಹ ಪಾರ್ಟಿಯವರೇ, ನಿಮ್ಮ ಜೊತೆ ಬಂದಿರುವಂತಹ ಲಕ್ಷ್ಮಮ್ಮ ಅವರು ಸುರಕ್ಷಿತವಾಗಿ ಚೆಕಿಂಗ್ ಗೇಟ್ ಬಳಿ ಇದ್ದಾರೆ. ನಮ್ಮ ಪೊಲೀಸ್ ಸಿಬ್ಬಂದಿಯವರು ನಿಮಗೆ ಕರೆಯನ್ನು ಮಾಡ್ತಾ ಇದ್ದಾರೆ, ಫೋನ್ ಮಾಡ್ತಿದ್ದಾರೆ, ನೀವು ಫೋನ್ ಅನ್ನು ತೆಗಿತಾ ಇಲ್ಲ. ದಯಮಾಡಿ ಫೋನ್ ಸ್ವೀಕರಿಸಿ ಮತ್ತು ಲಕ್ಷ್ಮಮ್ಮ ಅವರನ್ನ ಕರ್ಕೊಂಡು ಹೋಗಿ.
ನಾನು ನನ್ನ ಕುಟುಂಬ ಸಮೇತ ಇವತ್ತು ಆ ತಾಯಿ ಹಾಸನಾಂಬ ತಾಯಿಯ ದರ್ಶನವನ್ನ ಮಾಡಿದ್ದೀವಿ. ಆ ಸಿದ್ದೇಶ್ವರ ತಂದೆಯ ದರ್ಶನ ಮಾಡಿ ಆ ನಾಡಿಗೆ ಒಳಿತಾಗ್ಲಿ, ನಮ್ಮ ಹಾಸನ ಜಿಲ್ಲೆಗೆ ಆ ಒಳಿತಾಗ್ಲಿ, ಆ ರೈತರು ಸುಭಿಕ್ಷವಾಗಿರ್ಲಿ ಅಂತ ನಾವೆಲ್ಲ ಕೇಳ್ಕೊಂಡಿದ್ದೀವಿ. ಆ ಜೊತೆಗೆ ಆ ಇವತ್ತು ಸುಸೂತ್ರವಾಗಿ ಬಾಗಿಲು ತೆರೆದಿಂದ ಇವತ್ತಿನವರೆಗೂ ಸುಸೂತ್ರವಾಗಿ ಆ, ಜನತಾ ಧರ್ಮ ದರ್ಶನ ಆಗಿರ್ಬೋದು, ಆ ಪ್ರೋಟೋಕಾಲ್ ದರ್ಶನ ಆಗಿರ್ಬೋದು, ಆ ಪಾಸಸ್ ಆಗಿರ್ಬೋದು, ಆ, ನಮ್ಮ ಸಾವಿರ ಮುನ್ನೂರು ಟಿಕೆಟ್ಸ್ ಆಗಿರ್ಬೋದು ಸಾವಧಾನವಾಗಿ ನಡೀತಾ ಇದೆ. ಮನವಿಯನ್ನ ಮಾಡ್ತೀನಿ, ಇದೇ ರೀತಿ ಆ, ಶಾಂತಿಯುತವಾಗಿ ಆ, ನಾಡಿನ ಜನರು ಬಂದು ತಾಯಿಯ ದರ್ಶನವನ್ನ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ. ಯಾಕಂತ ಹೇಳಿದ್ರೆ ಆ ತಾಯಿಯ ಕೃಪೆ ಅರಿತವರೇ ಆ ಅದ್ರ ಬಗ್ಗೆ ಅರಿತಿ ಮತ್ತೆ ತಾಯಿಯ ಆಶೀರ್ವಾದ ಪಡೆದವರೇ ತಾಯಿ ಬಗ್ಗೆ ಗೊತ್ತಿರ್ತದೆ. ಯಾಕಂತ ಹೇಳಿದ್ರೆ ಅದ್ರಲ್ಲಿ ನಾನು ಒಬ್ಬ ಸಾಕ್ಷಿ. ಆ ನಾನು ಏನು ಇಲ್ದವನ್ನ ತಾಯಿ ಲೋಕಸಭೆ ಸದಸ್ಯರು ಮಾಡಿದ್ರು. ಆ ಕುಟುಂಬದಲ್ಲಿ ಒಳಿತನ್ನ ನಾವ್ ಇವತ್ತಿನವರೆಗೂ ನೆಮ್ಮದಿಯಾಗಿದ್ದೀವಿ ಅಂತ ಹೇಳಿದ್ರೆ ಅದರಲ್ಲಿ ತಾಯಿ ಹಾಸನಾಂಬ ತಾಯಿಯ ಕೃಪಾಶೀರ್ವಾದ ಅಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ.